ಬಾರ ನೀನು ರಾಜೇಗೌಡ, ಬಾ ನೀನು, ಬಂದ್ ಮಾತಾಡು ನೀನು.
ಮೇಡಮ್ ಮತ್ತೆ ಮೇಡಮ್ ಮೇಡಮ್
ಬಿಡಿ ಸರ್, ಏನ್ ಸರ್ ಅವ್ರ ಪುಣ್ಯ ಭೂಮಿನೇ ಹೋಗಿದೆ, ನಾವೇನ್ ಮಾಡೋದು? ಯಾರು ಕೇಳೋದು, ಯಾರು ಕೇಳೋದು ಹೇಳಿ?
ಬ್ಯಾಕ್ ಆನ್ ಮಾಡಿ. ಸಿಗ್ನಲ್ಸ್ ಇಲ್ಲ.
ಹೇಳಿದ್ಲು ಅವರು, ಅವ್ರ ಅಪ್ಪನಿಗೆ ಕರೆಕ್ಟ್ ಆಗಿ ಹುಟ್ಟಿದ್ರೆ ಬೆಳಗ್ಗೆ ಹೊಡಿಬೇಕಿತ್ತು, ರಾತ್ರಿ ರಾತ್ರಿ ಎಲ್ಲ ಹೊಡಿಯೋದು, ರಾತ್ರಿ ರಾತ್ರಿ ಹೊಡಿ ಗಂಡಸ್ರ ಇವರು, ಗಂಡಸ್ರ ಹೇಳಿ. ಅಭಿಮಾನಿಗಳು ಮುಂದೆ ನಿಲ್ಸ್ಕೊಂಡು ಬೆಳಿಗ್ಗೆ ಹೊಡೆದಿದ್ರೆ ನಾನು ಅವಾಗ ಹೇಳ್ತಾ ಇದ್ದೆ, ಇವ್ರಿಗೆ ದುಡ್ಡು ಬೇಕೆ ಕೇಳಿದ್ರೆ ಎಷ್ಟು ಬೇಕಾದ್ರೂ ಬಿಸಾಕಿರೋರು ಅಭಿಮಾನಿಗಳು. ಇವ್ರ ಯೋಗ್ಯತೆ ಬೆಂಕಿ ಹಾಕ ಸೂಳೆ ಮಕ್ಳು ರಾತ್ರಿ ಎಲ್ಲ ಹೊಡೆದಿದ್ದಾರೆ ಸರ್, ರಾತ್ರಿ ಎಲ್ಲ ಹೊಡೆದಿದ್ದಾರೆ. ಇವ್ರಿಗೆ ಒಳ್ಳೇದಾಗುತ್ತಾ ಇದು? ಅಭಿಮಾನಿಗಳು ಕಣ್ಣೀರ್ ಬಿಡುತ್ತಾ ಹೇಳಿ? ತುಂಬಿದಂತ ಹಬ್ಬ ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಹೆಣ್ಮಕ್ಳು ಕಣ್ಣೀರ್ ಇವ್ರನ್ನ ಸುಮ್ಮನೆ ಬಿಡಲ್ಲ ಸರ್, ಹೇಳ್ತಿದ್ದೀನಲ್ಲ. ನಾವೇನ್ ಸರ್ ಮಾಡೋದು? ಯಾರನ್ನ ಕೇಳೋದು? ಆ ಏ ಯಾರನ್ನ ಕೇಳೋದು ಹೇಳಿ? ಯಾರನ್ನ ಕೇಳ್ಬೇಕು ಇವಾಗ?
ಅಲ್ಲ, ಕೊನೆ ಆಸೆ ಇದ್ದಿದ್ದು ಅಷ್ಟೇ, ಅಷ್ಟು ಜಾಗನಾದ್ರೂ ಬಿಟ್ಕೊಡಿ ಅಂತ ಅವಾಗಿಂದ ಬೇಡಿಕೆ ಆಗಿತ್ತು, ಅದನ್ನು ಬಿಟ್ಕೊಡಿ.
ಪುಣ್ಯಭೂಮಿನೆಲ್ಲ ನೆಲಸ ಬೇಡಿಕೆ ಆಗಿತ್ತು ಸರ್. ಎಷ್ಟೆಲ್ಲ ಹೋರಾಡಿದ್ದಾರೆ. ಆ ವೀರಕಪುತ್ರ ಶ್ರೀನಿವಾಸ್ ಸರ್ ಎಷ್ಟು ಓಡಾಡಿದ್ದಾರೆ, ಕೋರ್ಟ್ಗೆ ಹತ್ತು ವರ್ಷ ಓಡಾಡಿದ್ದಾರೆ ಸರ್. ಕುಟುಂಬದವ್ರು ಮಾತ್ರ ಸಂಬಂಧ ಅಂತೆ, ಅಭಿಮಾನಿಗಳು ಸಂಬಂಧ ಇಲ್ವಂತೆ ಇದಕ್ಕೆ. ಇದು ಹೇಳೋ ಮಾತಾ ಇದು ಹೇಳಿ? ಇವ್ರಿಗೆ ಭಾರತೀಯ ಅಮ್ಮಗೆ ಇವಾಗ ಫುಲ್ ಖುಷಿಯಾಗಿದೆ ಅನ್ಸುತ್ತೆ. ಯಾಕೆ ಹೇಳಿ? ಎಲ್ಲ ಮೈಸೂರಿಗೆ ಹೋಗ್ತಾರಲ್ವ ಇವಾಗ, ಅದಕ್ಕೆ. ಬಿಡಿ ಸರ್, ನಂಗೆ ಆಗ್ತಾ ಇಲ್ಲ, ಕೈ ಕಾಲು ನಡುಗ್ತಿದೆ ಸುಮ್ಮನೆ ನನಗೆ. ರಾತ್ರಿ ರಾತ್ರಿ ಹೊಡೆದಾಕಿದ್ದಾರೆ ಬೋಳಿ ಮಕ್ಳು. ಇವ್ರ ಮನೆ ಹಾಳಾಗಾಗ ಇವ್ರ ವಂಶ ನಿರ್ವಂಶ ಆಗ್ಬೇಕು, ಸರ್, ನಾಶ ಆಗೋಗ್ಬೇಕು ಸರ್.
ರಾತ್ರೋರಾತ್ರಿ.